ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಲ್ಲರೂ ಊಟ ಮಾಡ್ತಾ ಕೂತಿರ್ತಾರೆ. ಆಗ ತನ್ವಿ ಮಾತ್ರ ಊಟ ಮಾಡದೆ ಸಿಟ್ಟಲ್ಲೇ ನಿಂತ್ಕೊಂಡಿರ್ತಾಳೆ. ಆಗ ತಾತ ಕೇಳ್ತಾರೆ, ಯಾಕೆ ಬಂಗಾರಿ ನಿನಗೆ ಸಿಟ್ಟು, ಏನೇ ಸಿಟ್ಟಿದ್ರೂ ಊಟದ ಮೇಲೆ ತೋರಿಸಬಾರ್ದು ಅಂದಾಗ ಅದಕ್ಕೆ ತನ್ವಿ ಹೇಳ್ತಾಳೆ, ನನಗೆ ಬೇಡ, ನೀವೇ ತಿನ್ನಿ ಅಂತ. ಆಗ ಕುಸುಮ, ಅವಳಿಗೇನು ಸಮಾಧಾನ ಮಾಡೋದೇನು ಬೇಡ, ಅವಳಿಗೆ ಸ್ವಲ್ಪ ಸಲಿಗೆ ಕೊಟ್ಟರೆ ತಲೆ ಮೇಲೆ ಹತ್ತಿ ಡ್ಯಾನ್ಸ್ ಮಾಡ್ತಾಳೆ ಅಂತ ಕುಸುಮ ಹೇಳ್ತಾಳೆ. ಮಕ್ಕಳನ್ನ ಚಿಕ್ಕವರಿದ್ದಾಗನೇ ಪಾಠ ಕಲಿಸಬೇಕು, ಇಲ್ಲ ಅಂದರೆ ಅವರು ಅವರಪ್ಪನ ಥರ ಆಗ್ತಾರೆ ಅಂತ ಕುಸುಮ ಹೇಳ್ತಾಳೆ. ಈ ಕಡೆ ತನ್ವಿಗೆ ಫ್ರೆಂಡ್ ಕಾಲ್ ಮಾಡಿ ಕೇಳ್ತಾಳೆ, ಯಾಕೆ ಬರಲ್ವೇನೆ ನೀನು ಅಂತ. ಇಲ್ಲ ಕಣೆ ಬರಲ್ಲ, ಅಜ್ಜಿ ಬೇಡ ಅಂತ ಹೇಳಿಬಿಟ್ರು, ಸೊ ನೀವೆಲ್ಲ ಹೋಗಿ ಬನ್ನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಮುಂದೆ ತನ್ಮಯಿ ತನ್ವಿಗೆ ಊಟ ಚೆನ್ನಾಗಿತ್ತು, ಚಟ್ನಿ ಪುಡಿ ಚೆನ್ನಾಗಿತ್ತು ಅಂತ ಹೇಳಿ ಚುಡಾಯಿಸ್ತಾ ಇರ್ತಾನೆ. ಆಗ ತನ್ವಿಗೆ ಸಿಟ್ಟು ಬಂದು ತನ್ಮಯಿನ ತಳ್ಳಿ ಹೋಗ್ತಾಳೆ. ಆಗ ಭಾಗ್ಯ ಬಂದು, ಹೋಗಲಿ ಬಿಡು, ಅವಳಿಗೆ ಸಿಟ್ಟು ಬಂದಿದೆ, ನೀನು ಇವತ್ತು ನನ್ನ ಜೊತೆಲೇ ಮಲಗು ಅಂತ ಹೇಳಿ ತನ್ನ ರೂಮ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ನೋಡಿದರೆ ತನ್ವಿಗೆ ನಿದ್ದೆನೇ ಬರ್ತಾ ಇಲ್ಲ. ಥೂ, ಯಾಕಾದರೂ ಸಿಟ್ಟು ಮಾಡ್ಕೊಂಡು ಊಟ ಬಿಟ್ನೋ ಅಂತ ಒಬ್ಬೊಬ್ಬಳೇ ಗುಣಗ್ತಾ ಇರ್ತಾಳೆ. ಕಿಚನ್ಗೆ ಹೋದರೆ ಏನಾದರೂ ತಿನ್ನೋಕೆ ಸಿಗುತ್ತೋ ಅಂತ ಕಿಚನ್ ಕಡೆಗೆ ಹೋಗ್ತಾಳೆ. ಸೊ ಅಲ್ಲಿ ಅಲ್ಲಿ ನೋಡಿದರೆ ಎಲ್ಲ ಪಾತ್ರೆಯೂ ಖಾಲಿ ಇರುತ್ತೆ. ಒಂದು ಕ್ಷಣ ಅವಳಿಗೆ ಬೇಜಾರಾಗ್ಬಿಡುತ್ತೆ, ಏನಪ್ಪ ಏನೂ ಇಲ್ಲಲ್ಲ ಅಂಥೇಳಿ. ಸೊ ನೆಕ್ಸ್ಟ್ ನೋಡಿದ್ರೆ ಒಂದು ಪಾತ್ರೆಯಲ್ಲಿ ಅನ್ನ ಚಟ್ನಿ ಪುಡಿ ಎತ್ತಿಟ್ಟಿರ್ತಾರೆ ಯಾರೋ. ಯಾರೋ ಅಂದರೆ ಯಾರಲ್ಲ, ಅವ್ರ ಅಮ್ಮನೇ ಎತ್ತಿಟ್ಟಿರ್ತಾಳೆ. ಅಂದರೆ ಭಾಗ್ಯನೇ ಒಂದು ಪ್ಲೇಟಲ್ಲಿ ಮಗಳಿಗೆ ಬೇಕಾಗಿರೋ ಚಟ್ನಿ ಪುಡಿ ಎಲ್ಲ ಎತ್ತಿಟ್ಟಿರ್ತಾಳೆ. ಚಿಕ್ಕ ಮಗು ಅಲ್ಲ ಪಾಪ, ಆಸೆಯಿಂದ ಊಟ ಮಾಡ್ತಾ ನಿ ಕೂತ್ಕೊಂಡ್ಬಿಡ್ತಾಳೆ. ಸೊ ಸಡನ್ಲಿ ಏನಾಗುತ್ತೆ ಅಂದರೆ ಅವಳಿಗೆ ಊಟ ನೆತ್ತಿಗೆ ಹತ್ತು ಬಿಡುತ್ತೆ. ಸೊ ಅಮ್ಮ ಎಲ್ಲಿರ್ತಾಳೋ ಏನೋ ಪಾಪ, ಬಂದು ಸಡನ್ಲಿ ವಾಟರ್ ಬಾಟ್ಲನ್ನ ಕೈಗಿಟ್ಬಿಡ್ತಾಳೆ. ಅದನ್ನು ನೋಡಿ ನಮ್ಮ ತನ್ವಿ ಶಾಕ್, ಅಂದರೆ ಹಿಂಗೆ ತಿಂದ ಮಂಗನ ಥರ ಅವಳ ಫೇಸ್ ಆಗಿಬಿಡುತ್ತೆ. ಆಗ ಭಾಗ್ಯ, ನಿಧಾನವಾಗಿ ತಿನ್ನು ಬಂಗಾರಿ, ನಿನಗೆ ಅಂತಾನೆ ಊಟನ ತೆಗೆದಿಟ್ಟಿದ್ದೆ ಅಂತಾಳೆ. ಆಗ ಭಾಗ್ಯ ಹೇಳ್ತಾಳೆ, ನೀನು ಒಳ್ಳೆಯದಕ್ಕೆ ಹಠ ಮಾಡಿದರೆ ಎಲ್ಲರೂ ಕೇಳ್ತಾರೆ, ಆದರೆ ಇಂಥ ವಿಷಯಕ್ಕೆ ಹಠ ಮಾಡಿದರೆ ನಾವು ಯಾರೂ ಕೇಳೋಲ್ಲ ಅಂತ ಹೇಳಿ ತಲೆ ಸವರ್ತಾಳೆ. ಆಗ ತಾಯಿ ಮಗಳು ಖುಷಿಯಿಂದ ಪ್ರೀತಿಯಿಂದ ನಗ್ತಾ ಇರೋದನ್ನು ಕಂಡು ಭಾಗ್ಯನ ಅತ್ತೆ ಮಾವ, ನೋಡು ನನ್ನ ಸೊಸೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ತಿದ್ದಾಳೆ ಅಂದಾಗ ಕುಸುಮ, ಯಾರ ಸೊಸೆ ಅವಳು, ನನ್ನ ಸೊಸೆ ಅಂತ ಜಂಬದಿಂದ ಹೇಳ್ಕೊತಾಳೆ. ನೆಕ್ಸ್ಟ್ ಡೇ ಬೆಳಗ್ಗೆನೇ ಭಾಗ್ಯ, ಸುಂದರಕ್ಕ, ಪೂಜಾ ಪಾಂಪ್ಲೆಟ್ ಹಚ್ಚೋಕೆ ಬೀದಿ ಬೀದಿ ಅಲಿಯೋಕೆ ಶುರು ಮಾಡ್ತಾರೆ. ಕಂಡು ಕಂಡವರಿಗೆ ಪಾಂಪ್ಲೆಟ್ ಕೊಡ್ತಾ, ನಮ್ಮದು ಕ್ಯಾಟ್ರಿಂಗ್ ಸರ್ವಿಸ್ ಇದೆ, ಸೊ ಮನೆಯಲ್ಲೇ ಊಟ ರೆಡಿ ಮಾಡ್ತೀವಿ, ನಿಮಗೇನಾದರೂ ಊಟ ಬೇಕಾದರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಬರೋ ಹೋಗೋರು ಪ್ರತಿಯೊಬ್ಬರಿಗೂ ಹೇಳ್ತಾನೆ ಹೋಗ್ತಾರೆ.
ಆಗ ಪೂಜಾ ಒಬ್ಬ ಹುಡುಗನಿಗೆ ಪಾಂಪ್ಲೆಟ್ ಕೊಡ್ತಾಳೆ. ಆ ಹುಡುಗ ಕೇಳ್ತಾನೆ, ಮೇಡಮ್ ನಿಮ್ಮ ಹೆಸರೇನು, ನಿಮ್ಮ ನಂಬರ್ ಕೊಡಿ ಅಂತ. ನಮ್ಮ ನಂಬರ್ ಏನೂ ಬೇಕಾಗಿಲ್ಲ, ಅದರೊಳಗಿರೋ ನಂಬರೇ ಸಾಕು, ಊಟ ಬೇಕಾದರೆ ಕಾಲ್ ಮಾಡಿ ಅಂತ ಅಲ್ಲಿಂದ ಸೆಟ್ ಮಾಡಿಕೊಂಡು ಅವಳು ಬಂದುಬಿಡ್ತಾಳೆ. ಈ ಕಡೆ ತನ್ವಿ ಬೆಳಗ್ಗೆನೇ ಕಾಲೇಜ್ ಹೋಗೋದನ್ನು ಕಂಡು ಕುಸುಮ ಕೇಳ್ತಾಳೆ, ಯಾಕೆ ಇಷ್ಟು ಬೇಗ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ. ಇಲ್ಲ ಅಜ್ಜಿ, ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ, ಸೊ ನಾವು ಹೋಗಲೇಬೇಕು ಅಂತ ತನ್ವಿ ಅಜ್ಜಿಗೆ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಎಲ್ಲ ಪಾಂಪ್ಲೆಂಟು ಹಂಚಿ ಮೂರು ಜನ ಮನೆಗೆ ಬರ್ತಾರೆ. ಆಗ ಕುಸುಮ ಕೇಳ್ತಾಳೆ, ಹೋದ ಕೆಲಸ ಏನಾಯಿತು ಅಂತ. ಆಗ ಪೂಜಾ, ಇಲ್ಲ ಹೋಗಿದ್ದ ಕೆಲಸ ಸಕ್ಸಸ್, ಎಲ್ಲರೂ ನಮ್ಮ ಪಾಂಪ್ಲೆಂಟ್ನ ಎಲ್ಲರೂ ಖುಷಿಯಿಂದ ನೋಡ್ತಾ ಇದ್ರು ಗೊತ್ತಾ, ಸೊ ನಮಗೆ ಫೋನ್ ಬಂದೇ ಬರುತ್ತೆ, ನಾವು ಕ್ಯಾಟ್ರಿಂಗ್ ಪ್ರಾರಂಭಿಸೇ ಪ್ರಾರಂಭಿಸ್ತೀವಿ ಅಂತ ಹೇಳ್ತಾಳೆ. ಆ ಕಡೆ ತಾಂಡವ್ ಕಾರ್ನಲ್ಲಿ ಹೋಗ್ತಿರ್ತಾನೆ. ಹನಿದು ಕಾಲ್ ಬರುತ್ತೆ. ಆಗ ತಾಂಡವ್, ಹೇಳು ಹನಿ ಅಂತ ಕೇಳ್ತಾನೆ. ಯಾಕೆ ಬೇಗ ಹೋದ್ರಿ, ಅಟ್ಲೀಸ್ಟ್ ಬ್ರೇಕ್ಫಾಸ್ಟ್ ಆದರೂ ಮಾಡ್ಕೊಂಡು ಹೋಗ್ಬೇಕಿತ್ತಲ್ವಾ ಅಂದಾಗ ತಾಂಡವ್, ಇಲ್ಲ ತನ್ವಿ ಕಾಲ್ ಮಾ ಕಾಲ್ ಮಾಡಿದ್ಲು, ಅದಕ್ಕೆ ಹೋಗ್ತಾ ಇದ್ದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಆಗ ಹನಿ, ಇವರಿಗೆ ಮಕ್ಕಳಿದ್ರೆ ಏನೂ ಬೇಡ ಅಂತ ಬೈಕೋತಾಳೆ. ಆ ಕಡೆ ತನ್ವಿ ತಾಂಡವ್ಗೋಸ್ಕರ ಕಾಯ್ತಾ ಇರ್ತಾಳೆ. ಆಗ ಅಲ್ಲಿಗೆ ತಾಂಡವ್ ಬರ್ತಾನೆ. ತನ್ವಿ ಹೋಗಿ ಅಪ್ಪನ್ನ ಅಪ್ಕೋತಾಳೆ. ಆಗ ತಾಂಡವ್, ಏನು ತನ್ವಿ ಕೆಲಸ ಇದೆ ಅಂದಿಯಲ್ಲ? ಆಗ ತನ್ವಿ, ಅಪ್ಪ ನೀನೇ ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು, ಅಮ್ಮ ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ಅಮ್ಮನ ಬಗ್ಗೆ ಅಪ್ಪನ ಮುಂದೆ ಹೇಳ್ತಾ ಇರ್ತಾಳೆ. ಆಗ ಹಾಂಪ ನಿನ್ನ ಹತ್ರ ಒಂದು ಸೈನ್ ಮಾಡಿಸ್ಕೋಬೇಕಿತ್ತು, ಅದಕ್ಕೋಸ್ಕರ ನಿನಗೆ ಬರೋಕೆ ಹೇಳಿದೆ ಅಂತ ಹೇಳಿ ಅಪ್ಪನ ಹತ್ರ ಸೈನ್ ಮಾಡಿಸ್ಕೋತಾಳೆ. ಈ ಕಡೆ ಬೆಳಗ್ಗೆಯಿಂದ ಎಲ್ಲರೂ ಕ್ಯಾಟ್ರಿಂಗ್ ಸರ್ವಿಸ್ಗೋಸ್ಕರ ಫೋನ್ ಬರುತ್ತೆ ಅಂತ ವೇಟ್ ಮಾಡ್ತಾನೇ ಇರ್ತಾರೆ. ಆದರೆ ಯಾವ ಕಾಲು ಬರೋಲ್ಲ. ಆಗ ಸುನಂದ ಬಂದು, ಯಾವ ಕಾಲು ಬರಲ್ಲ, ನಾನು ಮುಂಚೆನೇ ಹೇಳಿದೆ ನಿಮಗೆ ಇದೆಲ್ಲ ವರ್ಕ್ ಆಗಲ್ಲ ಅಂತ, ಈ ಮನೇಲಿ ಕೂತು ಏನು ಕೆಲಸ ಇಲ್ಲ ನೋಡಿ, ಅದಕ್ಕೆ ಇಂಥದ್ದೆಲ್ಲ ಮಾಡ್ತಿರ್ತೀರ ಅಂತ ಬೈತಾಕಿರ್ತಾರೆ. ಆಗ ಸಡನ್ಲಿ ಇನ್ನೊಂದು ಕಾಲ್ ಬರುತ್ತೆ. ಪೂಜಾನ ನಂಬರ್ ಕೇಳಿಕೊಂಡು ಒಬ್ಬ ಹುಡುಗ ಫೋನ್ ಮಾಡಿರ್ತಾನೆ. ಆಗ ಸುನಂದನಿಗೆ ಇನ್ನೂ ಸಿಟ್ಟು ಬಂದ್ಬಿಡುತ್ತೆ. ನಾನು ಮೊದಲೇ ಹೇಳಿದೆ ಇಂಥದ್ದೆಲ್ಲ ನಾನು ನಡೆಯುತ್ತೆ ಅಂತಲೇ ನಾನು ಬೇಡ ಅಂತ ಹೇಳಿದೆ, ಮೊದಲಿಗೆ ಒಬ್ಬಳ ಜೀವನ ಅಂತೂ ಹಾಳಾಗಿದೆ, ಇನ್ನೊಬ್ಬಳ ಜೀವನನೂ ಹಾಳಾಗೋದು ಬೇಡ ಅಂತಲೇ ನಾನು ಹೇಳಿದ್ದು ಅಂದಾಗ ಭಾಗ್ಯ, ಯಾಕಮ್ಮ ಈ ಥರ ಎಲ್ಲ ಮಾಡ್ತೀಯಾ, ಇಲ್ಲಿ ಯಾರ ಜೀವನ ಹಾಳಾಗಿದೆ ಈಗ ಅಂತ ಹೇಳ್ತಾಳೆ. ಆಗ ಸಡನ್ಲಿ ಇನ್ನೊಂದು ಕಾಲ್ ಬರುತ್ತೆ. ಭಾಗ್ಯನ ಮಾವ ಆ ಕಾಲ್ನ ರಿಸೀವ್ ಮಾಡ್ತಾರೆ. ಆ ಕಾಲ್ ಮಾಡಿದ್ಯಾರು ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಅಲ್ಲಿವರೆಗೂ ಬಾಯ್.